ಇಂದು ಶ್ರೀಮಾತೆ ಶಾರದಾ ಸಾಹಿತ್ಯ ವೇದಿಕೆಯಲ್ಲಿ ಭವ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಕರ್ಮಯೋಗ ಎಂಬುದರ ಕುರಿತು ನಾನು ಒಂದು ಸ್ವರಚಿತ ಕವನವನ್ನು ಬರೆದಿರುವೆ. ಅದನ್ನು ಈಗ ನಾನು ಗೀತಾ ಜಯಂತಿಯ ಅಂಗವಾಗಿ ವಾಚಿಸಲಿದ್ದೇನೆ. ಮನುಜನು ಕರ್ಮವ ಮಾಡದೆ ಮೋಕ್ಷವ ಹೊಂದನು, ಮನಸ್ಸಿಲ್ಲವೆಂದು ಕರ್ಮ ಮಾಡದಿರೆ ಉನ್ನತಿ ಪಡೆಯನು. ಮನುಜನು ಕರ್ಮವ ಮಾಡದೆ ಮೋಕ್ಷವ ಹೊಂದನು, ಮನಸ್ಸಿಲ್ಲವೆಂದು ಕರ್ಮ ಮಾಡದಿರೆ ಉನ್ನತಿ ಪಡೆಯನು. ಕರ್ಮ ಮಾಡುವುದು ಮನುಷ್ಯ ಸಹಜ ಗುಣವು ನೀನರಿಯು, ಕೆಲಸ ಮಾಡದೆ ಕೂರಲು ಕಷ್ಟ ಅದು ನೀನು ತಿಳಿಯು. ಕರ್ಮ ಮಾಡುವುದು ಮನುಷ್ಯ ಸಹಜ ಗುಣವು ನೀನರಿಯು, ಕೆಲಸವ ಮಾಡದೆ ಕೂರಲು ಕಷ್ಟ ಅದು ನೀನು ತಿಳಿಯು. ನಿಗ್ರಹವ ಮಾಡಬೇಕು ಇಂದ್ರಿಯಗಳ ಮನಸ್ಸಿದ್ದು ಜನರು, ನಿಗ್ರಹವ ಮಾಡಬೇಕು ಇಂದ್ರಿಯಗಳ ಮನಸ್ಸಿದ್ದು ಜನರು. ಬಲವಂತವಾಗಿ ನಾಟಕವ ಮಿಥ್ಯಾಚಾರಿಗಳು ಮಾಡುವರು, ಬಲವಂತವಾಗಿ ನಾಟಕವ ಮಿಥ್ಯಾಚಾರಿಗಳು ಮಾಡುವರು. ಕರ್ಮಾಚರಣೆ ಇಂದ್ರಿಯ ನಿಗ್ರಹದೊಡಗೂಡಿ ಮಾಡಬೇಕು, ಕರ್ಮಾಚರಣೆ ಇಂದ್ರಿಯ ನಿಗ್ರಹದೊಡಗೂಡಿ ಮಾಡಬೇಕು. ಮರ್ಮವದು ನರನು ಶ್ರೇಷ್ಠನೆಂದು ಎನಿಸಲು ಹೀಗಿರಬೇಕು, ಮರ್ಮವದು ನರನು ಶ್ರೇಷ್ಠನೆಂದೆನಿಸಲು ಹೀಗಿರಬೇಕು. ಶಾಸ್ತ್ರಸಮ್ಮತವಾದ ಕರ್ಮವನ್ನು ನಾವು ಮಾಡಲೇಬೇಕು, ಶಾಸ್ತ್ರಸಮ್ಮತವಾದ ಕರ್ಮವನ್ನು ನಾವು ಮಾಡಲೇಬೇಕು. ಅಸ್ತ್ರವದು ಮೋಕ್ಷಕ್ಕೆ ಶರೀರ ಸುಖ ಸಿಗಲು ಕ್ರಿಯೆಯು ಬೇಕು, ಅಸ್ತ್ರವದು ಮೋಕ್ಷಕ್ಕೆ ಶರೀರ ಸುಖ ಸಿಗಲು ಕೆಲಸವ ಮಾಡಬೇಕು. ಯಜ್ಞ ಕರ್ಮಗಳ ಜತೆ ಉಳಿದ ಕರ್ಮಗಳ ನೀ ಮಾಡು, ಯಜ್ಞ ಕರ್ಮಗಳ ಜತೆ ಉಳಿದ ಕರ್ಮಗಳ ನೀ ಮಾಡು. ನಿಷ್ಕಾಮ ಕ್ರಿಯೆಯನ್ನು ಮಾಡುತ್ತ ಸಂತಸದಿ ಹಾಡು, ನಿಷ್ಕಾಮ ಕ್ರಿಯೆಯನ್ನು ಮಾಡುತ್ತ ಸಂತಸದಿ ಹಾಡು. ದೇವತೆಗಳಿಗೆ ಯಜ್ಞವ ಮಾಡಿ ಪರಸ್ಪರ ತೃಪ್ತಿಯನ್ನು ಹೊಂದಿ, ದೇವತೆಗಳಿಗೆ ಯಜ್ಞವ ಮಾಡಿ ಪರಸ್ಪರ ತೃಪ್ತಿಯ ಹೊಂದಿ. ಅವರು ನೀಡಿದುದನ್ನು ಅನ್ಯರಿಗೂ ಹಂಚುತ್ತಲಿ ಚಂದದಿ.
ಅವರು ನೀಡಿದುದನ್ನು ಅನ್ಯರಿಗೂ ಹಂಚುತ್ತಲಿ ಚಂದದಿ. ಆಹಾರ ಯಜ್ಞಕ್ಕಾಗಿ ಮಾಡಿ ಪ್ರಸಾದವ ಸೇವಿಸಿ ಶ್ರೇಷ್ಠನಾಗು. ಆಹಾರ ಯಜ್ಞಕ್ಕಾಗಿ ಮಾಡಿ ಪ್ರಸಾದವ ಸೇವಿಸಿ ಶ್ರೇಷ್ಠನಾಗು. ಮಳೆ ಬರಲು ಹೋಮವ ಮಾಡು ಹುಟ್ಟಲು ಸಸಿ ಚಿಗುರು. ಮಳೆ ಬರಲು ಹೋಮವನು ಮಾಡು ಹುಟ್ಟಲು ಸಸಿ ಚಿಗುರು. ಆಹಾರವೇ ಶರೀರಕ್ಕೆ ಇಂಧನ ವೇದದಿಂದ ಕರ್ಮದ ಜನನವು. ಆಹಾರವೇ ಶರೀರಕ್ಕೆ ಇಂಧನ ವೇದದಿಂದ ಕರ್ಮದ ಜನನವು. ವೇದವು ಅವಿನಾಶಿ ಪರಮಾತ್ಮನಿಂದ ಹುಟ್ಟಿದೆ ನೀ ತಿಳಿಯು. ವೇದವು ಅವಿನಾಶಿ ಪರಮಾತ್ಮನಿಂದ ಹುಟ್ಟಿದೆ ನೀ ತಿಳಿಯು. ಆತ್ಮಸಂತುಷ್ಟಿ ಹೊಂದಿರೆ ಕರ್ತವ್ಯ ಮಾಡದರೆ ಏನಾಗದು. ಆತ್ಮಸಂತುಷ್ಟಿ ಹೊಂದಿರೆ ಕರ್ತವ್ಯ ಮಾಡದಿರೆ ಏನೂ ಆಗದು. ಕರ್ಮ ಮಾಡಿದರೂ ಮಾಡದಿದ್ದರೂ ಅದು ಬಾಧಕವಾಗದು. ಕರ್ಮ ಮಾಡಿದರೂ ಮಾಡದಿದ್ದರೂ ಅದು ಬಾಧಕವಾಗದು. ನಿಷ್ಕಾಮ ಕರ್ಮ ಮಾಡೆ ಪರಮಾತ್ಮ ಸಾಯುಜ್ಯ ಸಿಗುವುದು. ನಿಷ್ಕಾಮ ಕರ್ಮವ ಮಾಡೆ ಪರಮಾತ್ಮ ಸಾಯುಜ್ಯ ಸಿಗುವುದು. ಕರ್ಮ ಫಲದಲ್ಲಿ ಅಧಿಕಾರ ನಿನಗಿಲ್ಲ ಪರಮ ಮಂತ್ರವಿದು. ಕರ್ಮ ಫಲದಲ್ಲಿ ಅಧಿಕಾರ ನಿನಗಿಲ್ಲ ಪರಮ ಮಂತ್ರವು ಇದು. ಲೋಕದಲ್ಲಿ ಹಿರಿಯರ ಕಿರಿಯರು ಅನುಸರಿಸುವರು. ಲೋಕದಲ್ಲಿ ಹಿರಿಯರ ಕಿರಿಯರು ಅನುಸರಿಸುವರು. ಶಾಸ್ತ್ರವಿಹಿತ ಕೆಲಸವನ್ನೇ ಮಾಡಬೇಕು ಹಿರಿಯರು. ಶಾಸ್ತ್ರವಿಹಿತ ಕೆಲಸವನ್ನೇ ಮಾಡಬೇಕು ಹಿರಿಯರು. ಅಹಂಕಾರದಿ ನಾನು ಮಾಡಿರುವೆ ಹೇಳುವುದು ಅಹಿತ. ಅಹಂಕಾರದಿ ನಾನು ಮಾಡಿರುವೆ ಎಂದು ಹೇಳುವುದು ಅಹಿತ. ಅವ್ಯಕ್ತ ಶಕ್ತಿ ಎಲ್ಲವನ್ನು ಮಾಡಿಸುವುದು ಅದುವೇ ಹಿತ. ಅವ್ಯಕ್ತ ಶಕ್ತಿ ಎಲ್ಲವನ್ನು ಮಾಡಿಸುವುದು ಅದುವೇ ಹಿತ. ವಿವೇಕದಿ ಮನಸ್ಸ ನಿಗ್ರಹ ಮಾಡುತ್ತ ಆತ್ಮವ ನೀನರಿಯು. ವಿವೇಕದಿ ಮನಸ್ಸ ನಿಗ್ರಹ ಮಾಡುತ್ತ ಆತ್ಮವ ನೀನರಿಯು. ಕಾಮವ ಕೊಂದು ಬಿಡು ಮೋಕ್ಷ ಮಾರ್ಗಕ್ಕಿದು ದಾರಿಯು. ಕಾಮವ ಕೊಂದು ಬಿಡು ಮೋಕ್ಷಕ್ಕಿದು ದಾರಿಯು. ಕರ್ಮವನ್ನು ಮಾಡುತ್ತ ಕರ್ಮಫಲ ಕಂಟದಿರು ಮನುಜ. ಕರ್ಮವನ್ನು ಮಾಡುತ್ತ ಕರ್ಮಫಲ ಕಂಟದಿರು ಮನುಜ. ಕರ್ಮವನ್ನು ಮಾಡುತ್ತ ಕರ್ಮಫಲ ಕಂಟದಿರು ಮನುಜ. ದಾನವ ಮಾಡು ಹತ್ತು ಪಟ್ಟು ಬರುವುದು ಬಳಿಗೆ ಅನುಜ. ದಾನವ ಮಾಡಲು ಹತ್ತು ಪಟ್ಟು ನಿನ್ನ ಬಳಿಗೆ ಬರುವುದು ಮನುಜ. ನೂರಾರು ವರ್ಷಗಳ ಕಾಲ ಬಾಳ ಮೈದಾನದಿ ಆಟವಾಡು. ನೂರಾರು ವರ್ಷಗಳ ಕಾಲ ಬಾಳ ಮೈದಾನದಲ್ಲಿ ಆಟವಾಡು. ಆರೋಗ್ಯ ಭಾಗ್ಯವ ಹೊಂದಿ ಧೈರ್ಯದಲ್ಲಿ ನೀ ಹೋರಾಡು. ಆರೋಗ್ಯ ಭಾಗ್ಯವ ಹೊಂದಿ ಧೈರ್ಯದಲ್ಲಿ ನೀ ಹೋರಾಡು.
ತೃತೀಯ ಅಧ್ಯಾಯವು ಸಂಪನ್ನವಾಗಿ ಸಂತಸ ಪಡುವೆ. ತೃತೀಯ ಅಧ್ಯಾಯವು ಸಂಪನ್ನವಾಗಿ ಸಂತಸ ಪಡುವೆ. ಅತೀವ ಆನಂದ ಪಡೆಯುತ್ತ ಬರಹವನ್ನು ನಿಲ್ಲಿಸುವೆ. ಅತೀವ ಆನಂದವ ಪಡೆಯುತ್ತ ವಾಚನವ ನಿಲ್ಲಿಸುವೆ. ಅತೀವ ಆನಂದವ ಪಡೆಯುತ್ತ ವಾಚನವ ಇಲ್ಲಿಗೆ ನಿಲ್ಲಿಸುವೆ. ಧನ್ಯವಾದಗಳು. ಶುಭಮಸ್ತು.